Hi friends, welcome back to my channel. ನಾನಿವತ್ತು ನೀರು ದೋಸೆ ಮಾಡ್ತಾಯಿದ್ದೀನಿ. ನೀರು ದೋಸೆ ಜೊತೆಗೆ ನಾನಿವತ್ತು ವೆಜ್ಜಲ್ಲಿ ಮಶ್ರೂಮ್ ಪಲ್ಯ ಮಾಡಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ರುಚಿಯಾಗಿರೋದನ್ನು ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ಏನೆಲ್ಲ ಐಟಮ್ ಬೇಕು, ಯಾವ ಥರ ಮಾಡಬೇಕು ಅಂತ ನೋಡೋಣ. ಇದಕ್ಕೆ ನಾನು ಒಂದು ಗ್ಲಾಸಷ್ಟು ದೋಸೆ ಅಕ್ಕಿಯನ್ನು ರಾತ್ರಿಯೇ ನೆನೆಸಿಟ್ಕೊಂಡಿದ್ದೀನಿ. ನೀವು 4 ಅವರ್ ನೆನೆಸಿದ್ರೂ ಸಾಕು. ತೊಳೆದು ಕ್ಲೀನ್ ಮಾಡಿಕೊಂಡು ನೆನೆಸಿಟ್ಟಿದ್ದೀನಿ. ಮತ್ತು ಸಣ್ಣದಾಗಿ ಹೆಚ್ಚಿರೋಂಥ ಕೊಬ್ಬರಿಯನ್ನು ಒಂದು ಅರ್ಧ ಕಪ್ಪಷ್ಟು ತೆಗೆದುಕೊಂಡಿದ್ದೀನಿ. ನಿಮಗೆ ದೋಸೆ ಕ್ರಿಸ್ಪಿಯಾಗಿ ಬರಬೇಕು ಅಂದರೆ ಅರ್ಧ ಕಪ್ಪು ಅಷ್ಟು ಹಾಕಿದ್ರೆ ಸಾಕು ಕೊಬ್ಬರಿ. ಫುಲ್ಲು 1 ಕಪ್ ಹಾಕಿದ್ರೆ ಸಾಫ್ಟಾಗಿ ಬರುತ್ತೆ. ಇದನ್ನು ನಾನಿಲ್ಲಿ ತರಿ ತರಿಯಾಗಿ ಈಗ ರುಬ್ಕೊಂಡು ಬರ್ತಾಯಿದ್ದೀನಿ. ನೋಡಿ, ಮಿಕ್ಸಿ ಮಾಡಿದ್ದಾಯಿತು. ಈ ಥರ ತರಿ ತರಿಯಾಗಿದ್ದರೆ ಸಾಕು ಕೊಬ್ಬರಿ. ಈಗ ನಾನು ನೆನೆಸಿಟ್ಟಿರುವಂಥ ಅಕ್ಕಿಯನ್ನು ನೀರೆಲ್ಲ ಬಗ್ಸಿದ್ದೀನಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ. ನೀರು ಹಾಕೋದು ಬೇಡ ಫಸ್ಟಿಗೆ. ಈಗ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ, ಕಲ್ಲುಪ್ಪು. ಈಗ ನುಣ್ಣಗೆ ರುಬ್ಕೊಂಡು ಬರೋಣ. ನೋಡಿ, ರುಬ್ಬಿದ್ದಾಯಿತು. ಈಗ ಇದಕ್ಕೆ ನಾನು ಸ್ವಲ್ಪ 1 ಗ್ಲಾಸಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಈಗ ಪೇಸ್ಟ್ ಥರ ಮಾಡ್ಕೊಂಬರ್ಬೇಕು. ದೋಸೆ ಅಕ್ಕಿ ಹಿಟ್ಟು ಮಾತ್ರ ತುಂಬಾ ನುಣ್ಣಗಿರಬೇಕು ನೀರು ದೋಸೆಗೆ. ನೋಡಿ, ಇದಾಗಿದೆ. ನೋಡಿ, ನಿಮಗೆ ಗೊತ್ತಾಗತ್ತೆ ಎಷ್ಟು ನುಣ್ಣಗಿದೆ ಅಂತ ಹಿಟ್ಟು. ಈ ನೀರು ದೋಸೆಗೆ ಎಷ್ಟು ನೀರು ಹಾಕಿದ್ರೂ ದೋಸೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನಾವಿನ್ನೂ ನೀರು ಹಾಕ್ಕೋಬೇಕಾಗತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ನಾನು ರುಬ್ಕೊಂಬಂದಿದ್ದೀನಿ. ಈಗ ನಾನು ಇದನ್ನು ಒಂದು ಸ್ಟೀಲ್ ಪಾತ್ರೆಗೆಲ್ಲ ಬಗ್ಸ್ಕೊತಾ ಇದ್ದೀನಿ. ನಾವು ಮುಂಚೆನೇ ಉಪ್ಪೆಲ್ಲ ಹಾಕಿರೋದ್ರಿಂದ ಈಗ ಮತ್ತೆ ಉಪ್ಪೇನು ಹಾಕೋದು ಬೇಡ. ಈಗ ಒಂದು ಗ್ಲಾಸಷ್ಟು ನೀರನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದರಲ್ಲಿ ಇನ್ನೂ ಹಿಟ್ಟಿರೋದ್ರಿಂದ ಎಲ್ಲ ಚೆನ್ನಾಗಿ ಕಲಿಸ್ಕೊಂಡು ಅದನ್ನು ಇದಕ್ಕೆ ಸ್ಟೀಲ್ ಪಾತ್ರೆಗೆ ಬಗ್ಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಹಿಟ್ಟೆಲ್ಲ ಪೂರ್ತಿ ಸ್ಟೀಲ್ ಪಾತ್ರೆಗೆ ಹಾಕ್ಕೋಬೇಕು. ಈಗ ಇದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಒಂದು 10 ನಿಮಿಷ ಸೈಡ್ಗೆ ಇಟ್ಟಿರೋಣ. ನೋಡಿ, ಈ ಥರ ಇರಬೇಕು. ಇಷ್ಟು ನೀರಿರಬೇಕು ನೀರು ದೋಸೆ ಅಂದರೆ ನೀರೇ ಜಾಸ್ತಿ. ಇದಕ್ಕೇನು ಉದ್ದಿನ ಬೇಳೆ ಬೇಡ, ಅಕ್ಕಿಗೆ ಇದು ಅವಲಕ್ಕಿ ಬೇಡ, ಬರೀ ಅಕ್ಕಿ ಮತ್ತು ಕೊಬ್ಬರಿ ಇದ್ದರೆ ಸಾಕು ನೀರು ದೋಸೆ ಮಾಡೋಕ್ಕೆ. ತುಂಬಾ ಈಸಿಯಾಗಿ ಆಗಿಬಿಡುತ್ತೆ, 10 ನಿಮಿಷದಲ್ಲೇ ಆಗಿಬಿಡುತ್ತೆ. ಇದು ಮುಚ್ಚಿಡ್ತಾ ಇದ್ದೀನಿ ಒಂದು 10 ನಿಮಿಷ. ಇಲ್ಲಿ ನಾನು ಹೆಂಚು ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಸವರ್ಕೊತಾ ಇದ್ದೀನಿ.
ಭಾಳ ಬೇಗ ಆಗೋ ಬ್ರೇಕ್ಫಾಸ್ಟ್ ಅಂದರೆ ನೀರು ದೋಸೆ. ನೀವು ದೋಸೆ ಹಿಟ್ಟು ನೆನೆಸಿರೋದು ಮರ್ತೋಗ್ಬಿಟ್ಟಿದ್ದೀನಿ ಅಂದರೂ ಕೂಡ ಒಂದು 4 ಅವರ್ ಅಷ್ಟೇ ಹಾಕ್ಬೇಕು. ಅಕ್ಕಿನ ನೆನೆಸಿಟ್ರೆ ಸಾಕು. ಮಿಕ್ಸಿ ಮಾಡಿಕೊಂಡ್ರೆ ನೀವು ತಕ್ಷಣವೇ ಮಾಡ್ಕೋಬೋದು ದೋಸೆ ಹಿಟ್ಟು. ನೋಡಿ, ಈ ಥರ ಸುತ್ತಲೂ ನೀರು ನೀರು ಬಂದಿದೆಯಲ್ಲ ಹಿಟ್ಟು, ಇದು ನೀರು ನೀರಾಗೇ ಇರುತ್ತೆ ಇದು ಹಿಟ್ಟು. ಈ ಥರ ಎಲ್ಲ ಸುತ್ತಲೂ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಎಣ್ಣೆ ಮೇಲೆ ಸ್ವಲ್ಪ, ನಿಮ್ಗೆ ಎಣ್ಣೆ ಬೇಡ ಅಂತ ಅಂದರೆ ತುಪ್ಪ ಹಾಕ್ಕೋಬೋದು. ತುಪ್ಪನೂ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ತುಪ್ಪ ಹಾಕ್ಕೊಂಡ್ರೂ ತುಂಬ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿರುತ್ತೆ ದೋಸೆ. ಇದು ನಾನ್ ವೆಜ್ ಜೊತೆಗೆ ತುಂಬ ಜನ ಮಾಡ್ತಾರೆ, ನಾನಿಲ್ಲಿ ವೆಜ್ ಜೊತೆಗೆ ಮಾಡ್ತಾಯಿದ್ದೀನಿ. ಮೊಟ್ಟೆ ಪಲ್ಯ ತುಂಬಾ ಚೆನ್ನಾಗಿರುತ್ತೆ. ಮೊಟ್ಟೆ ಬೇಯಿಸ್ಬಿಟ್ಟು ಮಾಡಿರೋಂಥ ಪಲ್ಯ, ಮೊಟ್ಟೆ ಕರಿ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ ನೀರು ದೋಸೆ. ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ ಬ್ರೇಕ್ಫಾಸ್ಟಿಗೆ ಮಾಡಿದ್ರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕ್ರಿಸ್ಪಿಯಾಗಿ. ಇದು ಒಂದು ಸೈಡ್ ಮಾಡಿದ್ರೇ ಸಾಕು,
ಕ್ರಿಸ್ಪಿಯಾಗಿ ಇರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ. ಈಗ ನಾನು ಇದನ್ನು ಒಂದು ಸರ್ವಿಂಗ್ ಪ್ಲೇಟಿಗೆ ತೊಗೊತಾ ಇದ್ದೀನಿ. ಇದ್ರ ಜೊತೆಗೆ ನಾನಿವತ್ತು ಮಶ್ರೂಮ್ ಪಲ್ಯ ಮಾಡಿದ್ದೀನಲ್ಲ, ಅದ್ರ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಬಾಕ್ಸಿಗೆ ತೊಗೊಂಡೋದ್ರು ಮಕ್ಕಳಂತೂ ಲಂಚ್ ಬಾಕ್ಸಿಗೆ ತೊಗೊಂಡು ಹೋಗ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಇನ್ನೊಂದು ದೋಸೆನೂ ಈ ಥರನೇ ಹಾಕ್ಕೊಳ್ಳೋಣ. ಇದಕ್ಕೆ ನಾನು ಮತ್ತೆ ಎಣ್ಣೆ ಏನು ಸವರ್ತಾ ಇಲ್ಲ, ಹಂಗೆ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಹಾಕ್ಕೊಂಬಿಟ್ಟು ಸುತ್ತಲೂ ಇದೇನು ಸರ್ಕಲ್ಲಾಗೆ ಬರಬೇಕು, ಇಲ್ಲ ಸ್ಕ್ವಯರಲ್ಲಿ ಬರಬೇಕು, ಟ್ರಯಾಂಗಲಲ್ಲಿ ಬರಬೇಕು, ಏನಿಲ್ಲ. ಬರೀ ಈ ಥರ ಹಾಕ್ಬಿಟ್ಟು ಸುತ್ತಲೂ ಹಿಂಗೆ ತಿರ್ಗಿಸ್ಬಿಟ್ರೆ ಆಯಿತು, ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಸಾಫ್ಟ್ ಬೇಕು ಅಂದರೆ ಒಂದು ಗ್ಲಾಸ್ ಅಕ್ಕಿಗೆ 1 ಕಪ್ಪಷ್ಟು ಕೊಬ್ಬರಿ ತುರಿಯನ್ನು ತಗೊಳ್ಳಿ, ತುಂಬಾ ಸಾಫ್ಟ್ ಇರುತ್ತೆ ಆವಾಗ. ನಾನಿಲ್ಲಿ ಮಕ್ಕಳು ಇಷ್ಟಪಡ್ತಾರೆ ಅಂತ ಸ್ವಲ್ಪ ಕ್ರಿಸ್ಪಿಯಾಗಿ ಮಾಡಿದ್ದೀನಿ. ಸ್ವಲ್ಪ ಎಣ್ಣೆ ಸಹ ಹಾಕ್ಕೊತಾ ಇದ್ದೀನಿ. ನೋಡಿ, ಇದ್ರ ಜೊತೆಗೆ ನಾನು ಮಶ್ರೂಮ್ ಪಲ್ಯ ತೊಗೊಂಡಿದ್ದೀನಿ. ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಕಲರ್ಫುಲ್ಲಾಗಿ. ಈಗ ಈ ದೋಸೆನೂ ರೆಡಿಯಾಗಿದೆ. ಇದು ಒಂದು ಸೈಡೇ ಮಾಡಿದ್ದೀನಿ ನೋಡಿ, ಒಂದು ಸೈಡಿಗೆ ಎಷ್ಟು ಕ್ರಿಸ್ಪಿಯಾಗಿದೆ. ನೀವು 2 ಸೈಡ್ಸ್ ಹಾಕಿದ್ರೆ ಕ್ರಿಸ್ಪಿ ಇರೋದಿಲ್ಲ ಅದು ದೋಸೆ. ನೋಡಿ, ಈ ಥರ ತೆಗೆಯೋದಕ್ಕೂ ಈಸಿ ಮತ್ತು ಬೇಗನೆ ಆಗಿಬಿಡುತ್ತೆ. ಒಂದೆರಡು ದೋಸೆ ತಿಂದರೆ ಸಾಕು, ಮಕ್ಕಳು ಹೊಟ್ಟೆ ತುಂಬಿದೆ ಅಂತಾರೆ, ಅಷ್ಟು ದೊಡ್ಡದಾಗಿದೆ ದೋಸೆ. ಈಗ ಇದನ್ನು ನಾನು ಸರ್ವಿಂಗ್ ಪ್ಲೇಟ್ಗೆ ತೊಗೊತಾ ಇದ್ದೀನಿ.
ಫ್ರೆಂಡ್ಸ್, ನಾನಿವತ್ತು ಮಾಡಿರೋಂಥ ನೀರು ದೋಸೆ ಮತ್ತು ಮಶ್ರೂಮ್ ಪಲ್ಯ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮತ್ತು ಕಾಮೆಂಟ್ ಬಾಕ್ಸಲ್ಲಿ ರಿಪ್ಲೈ ಹಾಕೋದನ್ನು ಮರಿಬೇಡಿ. ಮತ್ತು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಅವ್ರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.